ನೋಡಿ, ಈ ಬಾಕ್ಸು ಏನಂತ ಹೇಳಲ್ಲ, ಓಪನ್ ಮಾಡ್ತಾ ಇರ್ತೀನಿ, ಆಮೇಲೆ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಇದು ಯಾರಿಗೋಸ್ಕರ ತಂದಿರೋದಂದರೆ ನನ್ನ ಪುಟಾಣಿ ಮುದ್ದು ಎರಡನೇ ಮಗಳಿಗೋಸ್ಕರ ಮಾಡಿರೋ ಶಾಪಿಂಗ್ ಇದು. ಮೀಶೋಯಿಂದ ಬಂದಿದೆ. ಅದಕ್ಕೆ ಇದನ್ನು ಓಪನ್ ಮಾಡ್ತಾ ಇದ್ದೀನಿ. ಏನಾರ ಡ್ಯಾಮೇಜಸ್ ಇದ್ದರೆ ಗೊತ್ತಾಗುತ್ತೆ. ಅದಕ್ಕೆ ಇಂಥದ್ದೇನೇ ಬಂದರೂ ವಿಡಿಯೋ ಮಾಡ್ಕೊಂಡು ಓಪನ್ ಮಾಡಬೇಕಂತ ಹೇಳ್ತಾರೆ. ಹಂಗೆ ತೋರಿಸ್ತೀನಿ ಬನ್ನಿ ನಿಮಗೆ ಏನಂತ. ಪ್ಯಾಕಿಂಗ್ ಸಖತ್ತಾಗಿದೆ. ಇದ್ರ ಪ್ರೈಸ್ ಎಷ್ಟಂತ ನಾನು ಹೇಳ್ತೀನಿ ನಿಮ್ಗೆ ಆಮೇಲೆ. ಓ, ಏನೇನೋ ಸ್ಕ್ರೀನ್ ಇದೆ ನೋಡಿ, ಇದೊಂದು ಬಿಗ್ ಸ್ಕ್ರೀನ್ ಇದೆ ಕಲರು. ಮತ್ತೆ ಇದು ಎಲ್ ಇದು ಕ್ಲಾಂಪ್ಗಳು ಕೊಟ್ಟಿದ್ದಾರೆ. ಇದು ಬಿಟ್ಟರೆ ಗೋಡೆ ಹೊಡೆದಾಕ ರಾಡ್ ಇದ್ದಂಗೆ ಇದಾವೆ. ಪೈಪ್ಗಳು ಕೊಟ್ಟಿದ್ದಾರೆ. ಪೈಪ್ಗಳು ಇದು ಇಷ್ಟು ಬಂದಿದೆ. ಈಗ ಇದು ಬಾಕ್ಸ್ ನಮಗೆ ಉಪಯೋಗ ಇಲ್ಲ, ಸೈಡ್ ಇಡೋಣ. ಇದನ್ನು ಅಸೆಂಬ್ಲಿ ಹೆಂಗೆ ಅಂತ ಮಾಡಬೇಕು,
ಅದ್ರ ಪ್ರೈಸ್ ಹೇಳಿ.
ಇದು ಅಸೆಂಬ್ಲಿ ಮಾಡಬೇಕು. ಇದ್ರ ಪ್ರೈಸ್ ಬಂದು ಮೀಶೋದಲ್ಲಿ ಆರ್ಡರ್ ಮಾಡಿ ತರಿಸ್ಕೊಂಡಿದ್ದು ನಾವು. ಇದ್ರ ಪ್ರೈಸ್ ಬಂದು ನೈನ್ ಹಂಡ್ರೆಡ್ ರುಪೀಸ್, ಒಂಬೈನೂರು ರೂಪಾಯಿ ಇದೆ. ಇದು ಏನಕ್ಕೆ ಅಂತ ನಿಮ್ಗೆ ಗೊತ್ತಾಗಿರುತ್ತೆ, ಕೆಲವರು ಗೊತ್ತಾಗಿರಲ್ಲ. ಫುಲ್ ಅಸೆಂಬ್ಲಿ ಮಾಡಿ ತೋರಿಸ್ತೀನಿ, ಅವಾಗ ಗೊತ್ತಾಗುತ್ತೆ ಏನಕ್ಕೆ ಅಂತ. ನಾವು ಮನೆಯಲ್ಲಿ ಬೀರು ಕಬೋರ್ಡು ಈ ಥರ ಏನು ಇಲ್ಲ ಅಂದರೆ ಅದ್ರ ಬದಲಾಗಿ ಲೈಟ್ ವೆಯ್ಟಲ್ಲಿ ಇದನ್ನು ಯೂಸ್ ಮಾಡಬಹುದು. ಏನಕ್ಕೆ ಅಂದರೆ ನೀವೇ ನೋಡಿ ಆಮೇಲೆ ಈಗ ಹೇಳ. ಇಷ್ಟು ಕಟ್ ಮಾಡಿ ಸಾಕು ವಿಡಿಯೋ.
ಹಾಕ್ತೀನಲ್ಲ, ಇಲ್ಲಿ ಕವರ್ ಆಗೋ ಥರ ಮಾಡೋದು. ನೋಡಿ, ಪೈಪ್ಗಳನ್ನೆಲ್ಲ ಇದ್ರೊಳಗಡೆ ತೋರಿಸ್ಕೊಂಡು ಇಟ್ಕೊಂಡ್ಬಿಡ್ಬೇಕು. ಇಟ್ಕೊಂಡ್ರೆ ಭಾಳ ಈಸಿ ಆಗುತ್ತೆ ಮಾಡೋಕ್ಕೆ. ಫಸ್ಟ್ ನನಗೂ ಗೊತ್ತಾಗ್ಲಿಲ್ಲ. ಗೊತ್ತಾಗ್ದಲ್ಲ ನೋಡಿ, ಇದೆಲ್ಲ ಫುಲ್ಲು ಖಾಲಿ ಹಾಕಿದ್ದೆ. ಖಾಲಿ ಹಾಕಿ ಸೆಟಪ್ ಮಾಡಿ ಇಟ್ಟು ತಿರುಗಿ ಮತ್ತೆ ಆಮೇಲೆ ಅದೆಲ್ಲ ತೆಗೆದು ತೆಗೆದು ಇದೆಲ್ಲ ಬಟ್ಟೆ ಜೋಡಿಸಿದ್ದೀನಿ. ಅದು ಸಿಂಪಲ್ ಆಗಿ ನೋಡಿ, ಒಂದು ಮೆನು ಕೂಡ ಕೊಟ್ಟಿರ್ತಾರೆ, ಈ ಥರ ಕೊಟ್ಟಿರ್ತಾರೆ ನಿಮಗೆ. ಇದನ್ನ ನೋಡ್ಕೊಂಡ್ರೆ ಐಡಿಯಾ ಬರುತ್ತೆ. ಕ್ಯಾಮ್ರಾಮನ್ ಕರೆಕ್ಟಾಗಿ ಹೆಂಗೆ ರೆಕಾರ್ಡ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಏನೋ ಹೆಚ್ಚು ಕಡಿಮೆ ಆಗಿದ್ರೆ ಈ ಥರ ಬುಷ್, ಈ ಥರ ಬುಷ್ಗಳನ್ನ ಹಿಂಗೆ ಹಾಕೊಬೇಕು. ಮಿಡ್ಲ್ ಪಾಯಿಂಟ್ಗೆ ಈ ಥರದ್ದು ಹಾಕೋಬೇಕು. ಕೊನೆಗೆ ಬೇರೆ ಥರ ಇರುತ್ತೆ, ಇಲ್ಲಿ ತ್ರೀ ವೇ ಇರುತ್ತೆ, ಇದಕ್ಕೆ ಫೋರ್ ವೇ ಇರುತ್ತೆ. ಮಿಡ್ಲಲ್ಲಿ ಬರೋದಕ್ಕೆ ಫೋರ್ ವೇ ಹಾಕೊಬೇಕು. ಎರಡು ಸೆಟಪ್ ಹಾಕ್ತೀನಿ ನೋಡಿ, ಈಸಿ ಆಗುತ್ತೆ, ವ್ಯೂ ಆಗ್ಬಿಡುತ್ತೆ. ಸೈಡ್ ಹಾಕಿದ್ದೀನಲ್ವ, ಟಾಪ್ ಹಾಕ್ಬೇಕಲ್ಲ. ಎಸ್, ಕರೆಕ್ಟ್. ಅಮ್ಮ ಬಗ್ಗೆ ಎಲ್ಲಿ ಸಾಕು ಮಾಡೋದು, ಇಲ್ಲೇ ಹಾಕ್ತೀನಿ. ಈ ಕಂಬಿನ ಇದಕ್ಕೆ ಚುಚ್ಕೊಂಡು, ಇದನ್ನ ಇದಕ್ಕೆ ಚುಚ್ಕೊಂಡು ಹಿಂಗೆ ಮಾಡಿ ನಾಲ್ಕು ಇನ್ನೊಂದು ಸ್ಟೆಪ್ ಬಂತು. ಈ ಲಾಸ್ಟಿಗೆ ಖಾಲಿ ರಾಡ್ ಹಾಕ್ಬೇಕು. ಬಟ್ಟೆ ಸೇರಿಸಿ ಹಾಕ್ತೀವಲ್ಲ, ಅದರಲ್ಲಿ ತುಂಬ ಟೈಟ್ ಬರುತ್ತೆ, ಅದೇ ಎಳ್ಕೊಳ್ಳುತ್ತೆ. ಈ ಕಡೆ ಕೊನೆಗೆ ಈ ಕಡೆ ಕೊನೆಗೆ ಹಾಕಂಗಿಲ್ಲ. ನೋಡಿ, ಇಲ್ಲಿ ದೊಡ್ಡ ಸ್ಕ್ರೀನ್ ಇದೆಯಲ್ಲ, ಈ ಸ್ಕ್ರೀನನ್ನು ಲಾಸ್ಟ್ ಕವರ್ ಮಾಡೋದು. ಅದನ್ನು ತೋರಿಸ್ತೀನಿ ನಾನು ನಿಮಗೆ ಹೆಂಗೆ ಅಂತ. ಮಿಡ್ಲಿಗೆ ಅದು ಆಮೇಲೆ ಹಾಕ್ತೀನಿ.
ಒಂದು ಸಲ ಐಡಿಯಾ ಗೊತ್ತಾದರೆ ಏನಿಲ್ಲ, ಅರ್ಧ ಗಂಟೆ ಫುಲ್ ರೆಡಿ ಮಾಡ್ಕೊಂಡ್ಬಿಡ್ಬೋದು. ಇಲ್ಲಿ ಕಂಬಿ ಹಾಕಿದಾರೆ, ಇಲ್ಲಿ ಕಂಬಿ ಇದೆ, ಇದು ಹಾಕೊಬೇಕು.
ಹ್ಞೂ, ಸೆಂಟ್ರಿಗೆ ಹಾಕ್ಬೇಕು. ಸೆಂಟ್ರದ್ದು ಹಾಕು ಕಂಬಿ.
ಹಾಂ, ಎರಡು ಹಾಕ್ತೀನಿ, ಇಲ್ಲಿ ಎರಡು ಹಾಕ್ತೀನಿ, ಇದು ಹಾಕ್ತೀನಿ, ಕಂಬಿ ಹಾಕ್ತೀನಿ. ಮೈಸೂರಿಗೆ ಕೆಲ್ಸಕ್ಕೆ ಹೋಗ್ಬೇಕಂತ
ಯಾರು?
ಸರ್ವಿಸ್. ಜಿಪ್ ಓಪನ್ ಮಾಡಿದ್ರೆ ತಕ್ಕೊಂಡ್ರೆ ಓಕೆ. ಇದು ಓಪನ್ ಮಾಡ್ಬೋದಲ್ಲ. ಇದು ಜಿಪ್ ಓಪನ್ ಮಾಡಿದ್ರೆ ಕೆಳಗಡೆ ಒಂದು ಸ್ಟೆಪ್ಪು, ಒಂದು ಸ್ಟೆಪ್ಪು, ಎರಡು ಸ್ಟೆಪ್ಪು, ಮೂರು ಸ್ಟೆಪ್ಪು. ಮೂರನೇ ಸ್ಟೆಪ್ ಒಂದು ದೊಡ್ಡದಾಗಿದೆ. ಇದರಲ್ಲಿ ಇಲ್ಲಿ ಹ್ಯಾಂಗರ್ ಹಾಕೋಬೋದು.
ಇಲ್ಲೂ ಏನೇನೋ ಇಟ್ಕೊಬೋದು.
ಅಲ್ಲಿ ಹ್ಯಾಂಗರ್ ಕೊಟ್ಟಿದ್ದಾರೆ, ಇದೆ ಹ್ಯಾಂಗರ್ ಇದು, ಅಲ್ಲಿ ಬಟ್ಟೆ ಹಾಕೋಬೋದು.
ಇಲ್ಲಿ ಸೈಡಲ್ಲೂ ಏನೋ ಇಟ್ಕೋಬೇಕು.
ಹಾಂ, ಸೈಡಲ್ಲಿ ಏನೋ ಪ್ಯಾಕೆಟ್ ಥರ ಕೊಟ್ಟವನಲ್ಲ, ಹ್ಞೂ ಹ್ಞೂ ಸೈಡಲ್ಲಿ ಏನಾರು ಇಟ್ಕೋಬೋದು. ಕಡೆ ಈ ಕಡೆನೂ ಐತೆ ಅನಿಸುತ್ತೆ.
ಹ್ಞೂ, ಒಂದೇ ಕಡೆ ಕೊಡೋದು.
ಇಲ್ಲ, ಈ ಕಡೆ ಕೊಟ್ಟಿಲ್ಲ, ಒಂದು ಸೈಡ್ ಮಾತ್ರ ಕೊಟ್ಟಿಲ್ಲ. ನೋಡಿ ಫ್ರೆಂಡ್ಸ್, ನಿಮ್ಮ ಮನೇಲಿ ವೆಯ್ಟ್ಲೆಸ್ಸು, ಕಡಿಮೆ ದುಡ್ಡು, ವೆಯ್ಟ್ಲೆಸ್ ಬಟ್ಟೆ ಇಕ್ಕೊಂತಾರೆ ಯಾರೇ ಇದ್ರೂ ಇದನ್ನು ತೊಗೊಂಡೋಗಿ ಇಟ್ಕೊಳ್ಳಿ. ಮನೆ ಶಿಫ್ಟ್ ಮಾಡಬೇಕಾದ್ರೆ ಈಸಿಯಾಗಿ ರಿಮೂವ್ ಮಾಡಿಕೊಂಡು ತೊಗೊಂಡು ಹೋಗ್ಬೋದು.